Hi friends, good morning. ಇವಾಗ ಬೆಳಿಗ್ಗೆ 6:30 ಹತ್ರ ಆಯ್ತು. ಮನೆಗೆ ನಿನ್ನೆ ಉಡುಪಿಯಿಂದ ಬಂದು ಇಲ್ಲಿ ಸ್ಟೇ ಆಗಿದ್ದೆ ಮಂಗಳೂರಲ್ಲಿ, ಫ್ರೆಂಡ್ ರೂಮಲ್ಲಿ. ಮುಂಚೆ ಇದೇ ರೂಮಲ್ಲಿ ಇದ್ದೆ, ಇಲ್ಲೇ ಇದ್ದೆ ಮಂಗಳೂರಲ್ಲಿ. ಇವಾಗ ಟ್ರಾನ್ಸ್ಫರ್ ಕೊಟ್ಟರು, ಹಂಗೆ ಉಡುಪಿಗೆ ಹೋಗ್ಬಿಟ್ಟೆ. ಮನೆ ಹೋಗ್ಬೇಕಂದ್ರೆ ಇಲ್ಲೇ ಬಂದು ಸ್ಟೇ ಆಗ್ತೀನಿ, ಯಾಕಂದ್ರೆ ಕಂಟಿನ್ಯೂಸ್ ಹೊಡಿಯೋಕ್ಕಾಗಲ್ಲ. ಆಲ್ಮೋಸ್ಟ್ 3-3.5 ಗಂಟೆ ಜರ್ನಿ. ಅದಕ್ಕೆ ಇಲ್ಲಾಕಿ ಹೋಗ್ತೀನಿ ನಾನು. ಲೈಟಾಗಿ ಶೀತ ಇದೆ, ಕಡಿಮೆನೇ ಆಗಲ್ಲ. ಎಷ್ಟು ಇದು ಮಾಡಿದ್ರು ಮದ್ದು ಮಾಡಲ್ಲ, ಏನ್ ಮಾಡೋದು. ಇವತ್ತಿಂದ ಮಂಗಳೂರಲ್ಲಿ ದಸರಾ ಶುರು. ಗೋಪುರದಲ್ಲಿ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಿದ್ದೇನೆ, ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ಲ. ವ್ಯೂಸ್ ಕರೆಕ್ಟ್ ಆಗಿ ನೋಡಿಲ್ಲ ನಾನು, ಹೇಗೆ ವ್ಯೂ ಬರುತ್ತೆ ಅಂತ. ಲೈಟಾಗಿ ಚಳಿ ಆಗುತ್ತೆ. ಎಲ್ಲಿಂತಲ್ಲ, ಇಲ್ಲಿಂದ ಪುತ್ತೂರು ಹತ್ರ ಬಂದಾಗ ಫುಲ್ ಫಾಗ್ ಆಗುತ್ತೆ, ಫಾಗ್ ಫಾಗ್ ಇರುತ್ತೆ. ಅಲ್ಲಿ ಆನೆಗುಂದಿ ಅಂತ ಅಲ್ಲಿ ಫಾಗ್, ಚಳಿಯಲ್ಲಿ ಹೋಗಕ್ಕಾಗಲ್ಲ. ಚಳಿಗಾಲ ಶುರು ಆಯ್ತು, ಮಳೆ ನಿಂತಿದೆ ಇಲ್ಲಿ. ಈಗ ಮಳೆ ಇರಲ್ಲ ಅನ್ಕೊಳ್ತೇನೆ. ಮಂಗಳೂರಲ್ಲಿ ಗಾಡಿ ಓಡಿಸಕ್ಕೆ ಭಯ, ಎಲ್ಲಿ ಮೈ ಮೇಲೆ ಬಂದ್ಬಿಡ್ತಾರೆ ಅಂತ, ಆ ತರ ಹೋಗ್ತಾರೆ. ಒಂದು ನೋಡೋದಿಲ್ಲ, ಏನಿಲ್ಲ, ಸೀದಾ ಬಂದ್ಬಿಡ್ತಾರೆ. ಮತ್ತೆ ಪ್ರೈವೇಟ್ ಬಸ್ ಅಂತ ಹೇಳ್ಬೇಕು ಅಂತ ಇಲ್ಲ, ಬ್ಯಾಕ್ ಸೈಡ್ ಬಂದು ಹಾರ್ನ್ ಹಾಕ್ಬಿಡ್ತಾರೆ. ಎಲ್ಲ ಬೀಜ ಎಲ್ಲ ಬಾಯಿಗೆ ಬಂದ್ಬಿಡ್ತದೆ ನಮ್ಗೆ.
ಮನೆಗೆ ಹೋಗುವಾಗ ಯಾವತ್ತು ಇಷ್ಟೊತ್ತಿಗೆ ಹೊರಡ್ತೀನಿ, ಯಾಕಂದ್ರೆ ಒಂದು ಟ್ರಾಫಿಕ್ ಕಡಿಮೆ ಇರುತ್ತೆ, ಆರಾಮಿದೆ, ಡಸ್ಟ್ ಎಲ್ಲ ಜಾಸ್ತಿ ಇರಲ್ಲ. ಅಲ್ಲೋದ್ರೆ ಡಸ್ಟ್, ಹುಯಿಗೆ ಎಲ್ಲ ಕಣ್ಣಲ್ಲಿ ಕಿರಿಕಿರಿ ಆಗುತ್ತೆ ಹೋಗುವಾಗ, ಬೈಕಲ್ಲಂತೂ ಹೋಗೋದು. ಹೆವಿ ಟ್ರಾಫಿಕ್ ಇರುತ್ತೆ. ಈ ಕಾರುಗಳೆಲ್ಲ ಒಮ್ಮೆ ಹೆಚ್ಚು ಎಕ್ಸಿಲೇಟರ್ ಕೊಡ್ತಾರೆ, ಎಲ್ಲ ಹುಯ್ಕೆ ಎಲ್ಲ ಕಣ್ಣಲ್ಲಿ ಬಂದು ಬೀಳ್ತದೆ. ಮತ್ತೆ ಕಣ್ಣು ಹೋಗಕ್ಕೆ ಆಗಲ್ಲ, ಕಣ್ಣೆಲ್ಲ ಉರಿ ಬಂದಿರ್ತದೆ. ಯಾವಾಗ್ಲೂ ಅಷ್ಟೇ, ಇನ್ನು Kalladka BC road Mani, sorry, BC road to Mani heavy dust. ಮಳೆಗಾಲ ಕೆಸರಾದ್ರೆ ಈ ಬಿಸಿಲಿರೋದು ಫುಲ್ ಡಸ್ಟ್. ನೀರ್ ಹಾಕ್ತಾರೆ, ಆದ್ರೂ ಡ್ರೈ ಆಗುತ್ತೆ ಅಷ್ಟೇ, ಫುಲ್ ಡಸ್ಟ್ ಇರುತ್ತೆ. ಹೋಗುವ ಸಿಗುತ್ತೆ ನೋಡಿ ಹೆಂಗೆ ಅಂತ ರೋಡ್. ಒಂದು 10 ಸತಿ ಹೋದ್ರೆ ಬೈಕ್ ಪಾರ್ಟ್ಸ್ ಎಲ್ಲ ರೋಡಲ್ಲಿ ಇರುತ್ತೆ. ಫ್ರೆಂಡ್ಸ್, ಇನ್ನು ಸ್ವಲ್ಪ ಮುಂಚೆ ಹೋಗಿ ಸಿಗ್ತೀನಿ, ವಿಡಿಯೋ ಮಾಡ್ತೀನಿ. ಇವಾಗ ಬಿ ಸಿ ರೋಡು ಹೋಗ್ತಾ ಹೋಗ್ತಾ ಬಂದ್ವಿ ನೋಡಿ, ಇದು ಬಿ ಸಿ ರೋಡು. ಇಲ್ಲಿಂದ ಮೇಲೆ ಅಸ್ಲಿ ಶುರು ಆಗೋದು, ಯಾಕಂದ್ರೆ ಫುಲ್ ಆಫ್ ರೋಡ್. ನಿಮಗೆ ಆಫ್ ರೋಡ್ ಟ್ರಯಲ್ ಬೇಕಂದ್ರೆ ಇಲ್ಲಿ ಬನ್ನಿ, ಆ ತರ ಇದೆ ರೋಡ್. ಮುಂಚಿನ ಲಡಾಖ್ ಅಂತ ಹೇಳ್ಬೋದು, ಕಡಿಮೆ ಲಡಾಖ್ ಅಂದ್ರೆ ಇಲ್ಲೇ ಮುಂಚಿಂದು. ಆಲ್ಮೋಸ್ಟ್ ಆಗಿ 2-3 ವರ್ಷ ಆಯ್ತಾ ಅಂತ ಇನ್ನೂ ರೆಡಿ ಆಗ್ತಿಲ್ಲ ಇದು ಇಲ್ಲಿ ರೋಡು. ಏನ್ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಇವರಿಗೆ ಗೊತ್ತು. ಮುಂಚೆ ರೋಡ್ ಸರಿ ಇಲ್ಲ, ಮತ್ತೆ ಈ ತರ ಅಂತ ದೊಡ್ಡ ದೊಡ್ಡ ಗಾಡಿ ಅಡ್ಡ ಬಂದ್ರೆ ಮುಗೀತು ಕತೆ, ಏನು ಕಾಣಿಸಲ್ಲ. ನೋಡಿ, ಸ್ಟಾರ್ಟ್ ಆಯ್ತು. ಇದು ನೇತ್ರಾವತಿ ನದಿ. ಆ ಕಡೆ ಕೂಡ ಬ್ರಿಡ್ಜ್ ಆಗಿದೆ, ಬಟ್ ಬಿಟ್ಟಿಲ್ಲ, ಇನ್ನು ಕೂಡ ಓಪನ್ ಮಾಡಿಲ್ಲ ಅದು. ನಿನ್ ಗಾಡಿ ಗುರು, ಎಲ್ಲ ನೀರು ಮೇಲೆ ಬರುತ್ತೆ ಕರ್ಮ. ನೋಡಿ ಯಾವ ತರ ಇದೆ ಅಂತ, ಯಾವಾಗ ರೆಡಿ ಆಗುತ್ತೋ ಗೊತ್ತಿಲ್ಲ ಈ ರೋಡ್. ಅಲ್ಲಿ ಮಿಡಲ್ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ, ಸ್ಟ್ರೈಟ್.
ಇನ್ನು 2 ವರ್ಷ ಬೇಕಂತ ಇದು ರೆಡಿ ಆಗ್ಲಿಕ್ಕೆ. 2 ವರ್ಷ ಬೇಕಲ್ಲ, ಜಾಸ್ತಿ ಅಂತ ತಗೊಳ್ತಾರ ಗೊತ್ತಿಲ್ಲ. ಇಲ್ಲಿ ಇಲ್ಲಿ ಬರ್ತಾವೆ. ಫ್ಲೈಓವರ್ ಏನೋ ಓಪನ್ ಇತ್ತಲ್ಲ. ಇಲ್ಲೊಂದು ಮಾತ್ರ ಫ್ಲೈಓವರ್ ಮೇಲೆ ಹೋಗೋಕೆ ಬಿಟ್ಟಿದ್ದಾರೆ. ಇದನ್ನು ಪಾಸ್ ಮಾಡೋ ಅಷ್ಟೊತ್ತಲ್ಲಿ ಒಂದ್ ದೊಡ್ಡ ಯುದ್ಧಕ್ಕೆ ಹೋಗಿ ಬಂದಷ್ಟು ಖುಷಿ ಪಾಸ್ ಆದ್ರೆ ಇದು. ಡಸ್ಟ್ ಅಂದ್ರೆ ಡಸ್ಟ್, ಹೆವಿ ಡಸ್ಟ್ ಇಲ್ಲಿ. ತುಂಬಾ ಜಾಗ್ರತೆ, ಹೆಲ್ಮೆಟ್ ಗ್ಲಾಸ್ ಹಾಕೊಳ್ಳಿ ಹೋಗುವಾಗ, ಯಾಕಂದ್ರೆ ಡಸ್ಟ್ ಕಣ್ಣಿಗೆಲ್ಲ ಹೋಗುತ್ತೆ. ಮತ್ತೆ ಸುಮ್ಮನೆ ಸಿಮೆಂಟ್ ಹುಡಿ ಅದು ಕೂಡ ತುಂಬಾ ಪ್ರಾಬ್ಲಮ್ ಆಗ್ಬೋದು. ಇವಾಗ ಒಂದ್ ಸ್ವಲ್ಪ ಸರಿ ಇದೆ, ಮುಂಚೆ ಅಂತ ಹೇಳ್ಬೇಕು ಅಂತಾನೆ ಇಲ್ಲ. ಹೋಗೇ ಆಗ್ತಿಲ್ಲ, ಒಂದೊಂದು ಗಂಟೆ ಎಲ್ಲ ಬ್ಲಾಕ್ ಇಲ್ಲಿ ಫುಲ್. ಮುಂಚೆ ಆದ್ರೆ ಬೇರೆ ಬಸ್ಸಲ್ಲಿ ಹೋಗ್ತಿದ್ದೆ, ಬ್ಲಾಕ್ ಫುಲ್ಲು. ನಾನು ಡ್ಯೂಟಿಗೆ 1:30 ಹೋಗುವನು 2 ಗಂಟೆ 3 ಗಂಟೆಗೆ ಹೋಗಿದ್ದುಂಟು. ಸುಳ್ಯದಿಂದ ಮಂಗಳೂರಿಗೆ ಎಷ್ಟು ನನಗೆ ಒಂದು 9:30ಕ್ಕೆ ಸಿಕ್ತಿತ್ತು. ಇಲ್ಲಿ 1 ಗಂಟೆ ಇಲ್ಲೇ ಸಾಯ್ತಿದ್ದೆ ನಾನು ಬ್ಲಾಕಲ್ಲಿ. ಬೈಕ್ ತಗೊಂಡ್ಮೇಲೆ ಅಷ್ಟೊಂದೇನಿದಿಲ್ಲ, ಈಸಿ ಬೇಗ ತಲುಪಿಬಿಡ್ತೀನಿ. ಬಸ್ಸಲ್ಲಿ ಆಲ್ಮೋಸ್ಟ್ 2, 2.75 ಗಂಟೆ ಬೇಕು. ಬೈಕಲ್ಲಾದ್ರೆ ಒಂದು 2 ಅವರ್ಸಲ್ಲಿ ನಾನು ಮನೆಗೆ ತಲುಪಿಬಿಡ್ತೀನಿ. ಒಂದು ಸುಳ್ಯ, ಅಲ್ಲಿ ಸುಳ್ಯ ಅಂದ್ರೆ ಸುಳ್ಯ ಪೇಟೆ ಸಿಗಲ್ಲ ಅಂದ್ರೆ ನಾನು ಇಲ್ಲಿ ಜಾಲ್ಸೂರ್ ಹತ್ರ ಒಳಗೆ ತಗೊಂಡು ಹೋಗ್ತೇನೆ. ನಂದು ಎಲಿವಲೆ ಅಂತ ಅಲ್ಲಿ ಬರುತ್ತೆ, ಚಿಕ್ಕ ಹಳ್ಳಿ ಒಂದು. ಇಲ್ಲಿ ಹೆರಿಗೆ ನೋವು ಬಂದು ಎಲ್ಲಾದ್ರೂ ಹಾಸ್ಪಿಟ್ಲ್ ಹೋಗ್ತಿದ್ರೆ ಇಲ್ಲಿ ಹೆರಿಗೆ ಆಗಿಬಿಡುತ್ತೆ ಆರಾಮ್ಸೆ. ಆ ತರ ಇದೆ ರೋಡ್, ಹರ್ಕೊಂಡು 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 ಹೋಗ್ಬೇಕಿದೆ. ಎಲ್ಲಿ ಹೊಂಡ ಇದೆ ಏನಿದೆ ಅಂತಾನೆ ಗೊತ್ತಾಗಲ್ಲ. ಈ ಸರ್ತಿ ಬರುವಾಗ ಹಿಂಗೆ ಇರುತ್ತೆ, ನೆಕ್ಸ್ಟ್ ಟೈಮ್ ಬರುವಾಗ ಬೇರೆನೇ ಆಗಿರುತ್ತೆ. ಇಲ್ಲಿ ಎಲ್ಲ ಬೇರೆ ಕಡೆ ಗುಂಡಿ ಇರುತ್ತೆ. ಇವಾಗ ಸರಿ ಇದೆ ರೂಟ್, ಎಲ್ಲ ಆದ್ರೂ ಒಂದು ಗುಂಡಿ ಬಿದ್ದಿರುತ್ತೆ. ನಾವು ಈಗ ಅದಕ್ಕೆ ಹೋಗ್ಬೋದು ಅದರ ಮೇಲೇನೆ, ಸರಿ ಇದೆ ಅಂತ ರೋಡ್. ಇಲ್ಲಿ ಮುಂಚೆ ಸರಿ ಇತ್ತು ಗುರು ರೋಡು, ಇವಾಗ ಈ ತರ ಆಗ್ಬಿಟ್ಟಿದೆ.
ಇಲ್ಲಿ ಎರಡು ಈ ತರ ಬಂದ್ರು ಹಾಗೆ ಬಂತಲ್ಲ ಲಾರಿ, ಆ ತರ ಸಿಕ್ಕಿಬಿಟ್ರೆ ಸಾಕು, ಮತ್ತೆ ಹಿಂದೆನೆ ಹೋಗ್ತಾ ಇರ್ಬೇಕು. ಆ ಕಡೆಯಿಂದ ಗಾಡಿ ಬರ್ತಾ ಇರುತ್ತೆ, ಈ ಕಡೆಯಿಂದ ಹೋಗ್ತಾ ಇರುತ್ತೆ. ಲೈನ್ ಈ ದೇವಸ್ಥಾನ ಊಟಕ್ಕೆ ಹೋಗ್ತಾ ಇಲ್ಲ, ಆ ತರ ಹೋಗ್ತಾ ಇರ್ಬೇಕು. ಅಲ್ಲಾದ್ರೂ ಲೈನ್ ಖಾಲಿ ಆಗುತ್ತೆ ಗುರು, ಇಲ್ಲಿ ಲೈನ್ ಖಾಲಿ ಆಗಲ್ಲ, ರೋಡು ಆಗ್ಲೇ ಇಲ್ಲ. ನೋಡಿ, ಇನ್ನು ಪಿಲ್ಲರ್ಗಳು ಎದ್ದಿದೆ ಅಷ್ಟೇ, ಪಿಲ್ಲರ್ಗಳು ಆಗಿದೆ, ಬಟ್ ಇನ್ನು ಈ ಕಡೆ ಎಲ್ಲ ಆಗ್ತಾ ಇದೆ ಪಿಲ್ಲರ್ಗಳು. ಇನ್ನು ವಿಡಿಯೋ ಎಲ್ಲಿ ಬರ್ತಿದೆ ಅಂತ ಗೊತ್ತಿಲ್ಲ, ನೋಡ್ಬೇಕು, ಮನೆಗೆ ಹೋಗಿ ಚೆಕ್ ಮಾಡೋಣ. ಯಾಕಂದ್ರೆ ಮೌಂಟ್ ಸ್ವಲ್ಪ ಇದು ಆಯ್ತು ಅನ್ಕೊಂಡು ಚಿಕ್ಕದಾಯ್ತು, ಯಾಕಂದ್ರೆ ಜೆ ಮೌಂಟ್ ಅಂತ ಬರುತ್ತೆ, ಅದು ಸಿಕ್ಕಿದ್ರೆ ಪಾಸ್. ನಮ್ಗೆ ಇದೇ ಮಾತ್ರ ಸಾಕು ಅಂತ ಹೇಳಿದ್ರು ಅವರು, ಸರಿ ಆಗುತ್ತೆ ವಿಡಿಯೋ ಬರುತ್ತೆ ಅಂತ. ಬಟ್ ನಂದು ಹೆಲ್ಮೆಟ್ ಇವಾಗ ಹಾಕಿ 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 ಲೂಸ್ ಆಗಿದೆ. ಯಾಕೆ ಅದು ಹೆಲ್ಮೆಟ್ ಮೌಂಟ್ ಇದೆಯಲ್ಲ ಇದ್ರದ್ದು, ಮೌಂಟ್ ಸಾರಿ ಎಲ್ಲ ಗೋಪುರ ಇದೆಯಲ್ಲ, ಅದು ಲೂಸ್ ಆಗಿ ಅದು ವೆಯ್ಟ್ ಇದೆ ತುಂಬಾ ಗೋಪುರ. ಒಂದು ಆ ವೆಯ್ಟಿಗೆ ಅದು ಕೆಳಗಡೆ ಬರುತ್ತೆ, ಅವಾಗ ವ್ಯೂಸೇ ಹೋಗುತ್ತೆ ಇದ್ರದ್ದು. ಆದ್ರೂ ಸೂಪರ್ ಮೋಡ್ಗೆ ಹಾಕಿದ್ದೇನೆ, ಕೊಡೋಣ ಹೆಂಗೆ ಅಂತ. ಏನು ಹೊಂಡ ಗುಂಡಿ ಇಲ್ಲೊಂದೊಂದು 10-11 ಗಂಟೆ ಬಂದ್ರೆ ಹೋಗಕ್ಕಾಗಲ್ಲ, ಫುಲ್ ರಶ್, ಗಾಡಿ ಫುಲ್ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಹೀಗೆ ಸ್ವಲ್ಪ ದೂರ ಮತ್ತೆ ಚೆನ್ನಾಗಿರೋ ರೋಡ್ ಸಿಗುತ್ತೆ. ಮಾಣಿ ಬರುತ್ತೆ, ಮಾಣಿ ಬಂದ್ಮೇಲೆ ಓಕೆ. ಮತ್ತೆ ಸಿಂಗಲ್ ರೋಡು, ಡಬಲ್ ರೋಡ್ ಇರಲ್ಲ. ನೀವು ಹತ್ರ ಹೋಗುವಾಗ ಹೆಲ್ಮೆಟ್ ಹಾಕೊಳ್ಳೋದು ತುಂಬಾ ಒಳ್ಳೇದು, ಯಾಕಂದ್ರೆ ಮೇಲಿಂದ ಅವ್ರು ಕನ್ಸ್ಟ್ರಕ್ಷನ್ ಮಾಡ್ತಾ ಇರುವಾಗ ಕಲ್ಲು ಅದೆಲ್ಲ ಬೀಳ್ತಾ ಇರುತ್ತೆ. ತುಂಬಾ ಇನ್ಸಿಡೆಂಟ್ ಆಗಿದೆ, ಯಾಕಂದ್ರೆ ಕಾರ್ ಗ್ಲಾಸ್ ಎಲ್ಲ ಒಡೆದೋಗಿತ್ತು ಲಾಸ್ಟ್ ಟೈಮ್ ನಾನು ನೋಡಿದೆ. ಅಂದ್ರೆ ಮೇಲಿಂದ ಕಲ್ಲು ಬಿದ್ದ, ಚಿಕ್ಕ ಚಿಕ್ಕ ಕಲ್ಲು ಬಿದ್ರು ಸಾಕು, ಅದು ತುಂಬಾ ಫೋರ್ಸ್ ಆಗಿ ಬೀಳುತ್ತೆ, ಕಾರ್ ಗ್ಲಾಸ್ ಒಡೆದೇ ಹೋಗುತ್ತೆ. ಕಾರ್ ತಗೊಂಡು ಎಷ್ಟು 2-3 ತಿಂಗಳೇನಾಗಿತ್ತಂತೆ, ಬಟ್ ಕಾರ್ ಮೇಲೆ ಕಲ್ಲು ಬಿದ್ದು ಹೊಡೆದೋಯ್ತು. ಇಲ್ಲೇ ಹೋಗ್ತಾ ಇರುವಾಗ ಹಿಂಗೆ ಯಾರನ್ನ ಕೇಳೋಣ ಇಲ್ಲಿ, ತಲೆಗೆ ತಲೆನೂ ಹೊಟ್ಟೆ ಆಗ್ಬೋದು.
ಇಲ್ಲಿಗೆ ಎಳಿತಾನಪ್ಪ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡೋದಿಲ್ಲ. ಬಸ್ ಇರೋ ಕಂಡೀಷನ್ಗೆ ಹೆಂಗ್ ಹೋಗ್ತಾರೆ ಅಂದ್ರೆ ಬಾಡಿಯಲ್ಲಿ ಕಲ್ಚ್ ಕೆಳಗಡೆ ಬೀಳ್ತಾ ಹಂಗೆ ಇರುತ್ತೆ ಗಾಡಿ ಬಸ್ಸು. ಬಟ್ ಆದ್ರೂ ಹೋಗ್ಬೋದು ಅದ್ರಲ್ಲಿ. ನಾನು ಕಾಲೇಜ್ ಹೋಗ್ತಿರೋ ಟೈಮಲ್ಲಿ ಬಸ್, ಕೆಲವು ಬಸ್ ಸೀಟೇ ಇಲ್ಲ ಗುರು. ಸೀಟೇ ಕಟ್ ಮಾಡಿ ತೆಗ್ದ್ಬಿಟ್ರೆ ಸೀಟೇ ಇರಲ್ಲ ಅದ್ರಲ್ಲಿ, ನಿಂತ್ಕೊಂಡು ಹೋಗೋದು. ಇಲ್ಲಿ ರೋಡ್ ಚೆನ್ನಾಗಿದೆ, ಸ್ವಲ್ಪ ಆರಾಮ್ಸೆ ಹೋಗ್ಬೋದು. ವಾಯ್ಸ್ ಹೆಂಗ್ ಬರ್ತಿದೆ ಅಂತ ಗೊತ್ತಿಲ್ಲ. ಹೆಲ್ಮೆಟ್ ಗ್ಲಾಸ್ ಹಾಕಿ ವಿಡಿಯೋ ಮಾಡಿದ್ರೆ ಒಳ್ಳೇದಾ ಅಲ್ವಾ, ಹೆಲ್ಮೆಟ್ ಮಿರರ್ ಓಪನ್ ಮಾಡಿ ಇದು ಮಾಡಿದ್ರೆ ಒಳ್ಳೇದಾ? ಹೆಲ್ಮೆಟ್ ಗ್ಲಾಸ್ ಹಾಕಿದ್ರೆ ಒಂದು, ಯಾಕಂದ್ರೆ ಸೈಡ್ ಅಲ್ಲಿ ಇದೆಲ್ಲ ಕಾಣಿಸಲ್ಲ, ಯಾಕಂದ್ರೆ ಒಂದೇ ಕಡೆ ಫೋಕಸ್ ಆಗುತ್ತೆ ಕಣ್ಣು. ಮತ್ತೆ ಏನ್ ಹೇಳೋದು, ಹೆಡ್ಲೈಟ್ ಎಲ್ಲ ಹಾಕಿ ಮಿರರ್ಗೆ ಹೊಡಿ ಅಂದ್ರೆ ಹೆಲ್ಮೆಟ್ ಗ್ಲಾಸ್ಗೆ ಹೊಡಿಯುತ್ತೆ, ಅವಾಗ ಫುಲ್ ಏನು ಕಾಣಿಸಲ್ಲ, ಕುರುಡ ಕುರುಡ ಆಗಿಬಿಡ್ತೀನಿ ಅಷ್ಟೊತ್ತಿಗೆ. ಮಾಣಿ ಮಾಣಿ ಅಂತ ಮಾಣಿ. ದೊಡ್ಡ ದೊಡ್ಡ ಗುಂಡಿ ಇದೆ, ಬೈಕ್ ಟೈರ್ ಅರ್ಧ ಮುಟ್ಟುತ್ತೆ ಒಳಗಡೆ. ಇದು ಮಡಿಕೇರಿ ರೂಟು. ಸುಳ್ಯ 49 ಕಿಲೋಮೀಟರ್. ನಾನು ಸುಳ್ಯಕ್ಕೆ ಹೋಗಲ್ಲ, ಅಲ್ಲಿ ಜಾಲ್ಸೂರ್ ಅಂದ್ರೆ ಅಲ್ಲಿ ಒಳಗೆ ತಗೊಳ್ತೀನಿ. ಶಾರ್ಟ್ ಕಟ್ ಇದೆ ನಂಗೆ, ಅಲ್ಲಿ ಈಸಿ ಆಗುತ್ತೆ. ಸುಳ್ಯ ಪುತ್ತೂರು.
ಸಖತ್ತಾಗಿದೆ ವ್ಯೂ. ಇಲ್ಲೇನು ಅಷ್ಟೊಂದೆಲ್ಲ ಟ್ರಾಫಿಕ್ ಇರಲ್ಲ, ಆರಾಮ್ಸೆ ಹೋಗೋದು. ಒಟ್ಟು ಈ ಕಾರು ಬಸ್ಗಳದ್ದೇ ಭಯ ಆಗೋದು. ಎಲ್ಲಿ ಅವ್ರಿಗೆ ಹೇಳಕ್ಕಾಗಲ್ಲ ಹೆಂಗೆ ಬರ್ತಾರಂತ. ಓವರ್ಟೇಕ್ ಮಾಡ್ಬಾರ್ದಲ್ಲಿ ಫುಲ್ ರೋಡಲ್ಲೇ ಬಂದ್ಬಿಡ್ತಾರೆ. ನಂದು ಹಂಗೆ ಆಗ್ತಿತ್ತು ಅಂದ್ರೆ ಹಂಗೆ ಆಗಿತ್ತು ಹೋದ್ ಸತಿ. ಹೋದ್ ಒಂದು ಎಷ್ಟು 2 months, 3 months, 3 months, sorry, 6 month ಆಯ್ತು. ನಾನು ಉಡುಪಿಗೆ ಟ್ರಾನ್ಸ್ಫರ್ ಆದ ಟೈಮಲ್ಲಿ ಒಂದು ಮನೆಗೆ ಹೊರಟಿದ್ದೆ. ಹಿಂಗೆ ನೈಟು ಅಂದ್ರೆ ಎಷ್ಟು, ಅಲ್ಲಿಂದ 4 ಗಂಟೆ ಬಿಟ್ಟಿದ್ದೆ. 4 ಗಂಟೆ ಬಿಟ್ಟು ಇಲ್ಲಿ I think 6 ಗಂಟೆ 7 ಗಂಟೆಗೇನ. ಕಾರ್ ಅವನು ಬಂದು ನಾನು ಓವರ್ಟೇಕ್ ಮಾಡಿ ಗುದ್ದಿ ಆಕ್ಸಿಡೆಂಟ್ ಆಯ್ತು ಆ ದಿವಸ. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಂಗೆ ಆಕ್ಸಿಡೆಂಟ್ ಆಗುತ್ತೆ ಅಂತ. ಸುಮ್ಮನೆ ನಾನು ಅಷ್ಟೇ ಹೋಗ್ತಿದ್ದೆ, ಅವನು ಓವರ್ಟೇಕ್ ಮಾಡಿ ಬಂದ್ಬಿಟ್ಟ. ಅಂದ್ರೆ ನಂಗೆ ಮತ್ತೇನು ನಾನೇ ಗುದ್ದಿದ್ದೆ ಅಂತ ಅವನು ಇದು ಮಾಡ್ಬಿಟ್ಟ. ನಂಗೆ ಬಿದ್ದ ಅದಕ್ಕೆ ನೆನಪೇ ಇಲ್ಲ ಅಂದ್ರೆ ಏನಾಗಿದೆ ಅಂತ. ನಾನು ಎಚ್ಚರ ಆಗಿದ್ದೆ, ಹಾಸ್ಪಿಟಲ್ ಬೆಡ್ ಅಲ್ಲಿ ಇದ್ದೀನಿ. ಬಟ್ ದೇವ್ರ ಏನೂ ಆಗಿಲ್ಲ ನಂಗೆ. ಕಾಲಿಗೆ ಸ್ವಲ್ಪ ತರ್ಚಿ ಹೋಗಿತ್ತು, ಅದಕ್ಕೆ ಗುಣ ಆಗಕ್ಕನೆ ಒಂದಿಷ್ಟು ಎಷ್ಟು 2-3 ವಾರ ಬೇಕಾಯ್ತು. ಯಾಕಂದ್ರೆ ಪಾದ ಮೇಲೆ ಅಂದ್ರೆ ಅಲ್ಲಿ ಗಾಯ ಆಗಿತ್ತು. ನಂಗೆ ಶೂ ಹಾಕಕ್ ಆಗ್ತಿರ್ಲಿಲ್ಲ. ನಂಗೆ 2 ವೀಕ್ಸ್ ರಜೆನೆ ತಕೊಂಡೆ ನಾನು. 2 ವೀಕ್ಸ್ ಒಂದು 25 ಡೇಸ್ ತಗೊಂಡಿದ್ದೆ. ನನ್ ಸಂಬಳ ಎಲ್ಲ ಅದರಲ್ಲಿ ಅರ್ಧ ಹೋಯ್ತು. ಸುಮ್ಮನೆ ಗುರು, ಅವ್ರು ಮಾಡೋ ತಪ್ಪಿಗೆ ನಾವು ಅನುಭವಿಸ್ಬೇಕು. ನನ್ ಮೇಲೆ ದೂರ ಹಾಕ್ಬಿಟ್ಟೆ ನಂಗೆ, ಯಾಕಂದ್ರೆ ನೆನಪಿಲ್ಲ ನಂಗೆ ಏನಾಗಿದೆ ಅಂತ. ಬಿದ್ದ ಶಾಕಿಗೆ ನಾವೇ ಮಾಡಿದೆ ಅಂತ ಮತ್ತೆ ನಾನೇ ಹಣ ಕೊಡಂಗಾಯ್ತು ಅವ್ರಿಗೆ. ಪುತ್ತೂರು ತಲುಪ್ತಾ ಬಂದ್ವಿ. ಮುತ್ತಿನ ನಗರಿ, the first city. Puttur bypass ಬಂತು. ಈ ಕಡೆ ಅಂದ್ರೆ ಪುತ್ತೂರು ಸಿಟಿ ಹೋಗುತ್ತೆ, ಈ ಕಡೆ ಬೈಪಾಸ್ ಅಂದ್ರೆ ಡೈರೆಕ್ಟ್ ಹೊರಗಡೆ ಆಗಿ ಹೋಗುತ್ತೆ ಇದು ರೋಡ್. ಈಗ ಆನೆಗುಂಡಿ ತಲುಪ, ಆನೆಗುಂಡಿ ಇದು ಅಂದ್ರೆ ನೈಟ್ ಟೈಮ್ ಅಲ್ಲೆಲ್ಲ ತುಂಬಾ ಡೇಂಜರ್ ಟ್ರಾವೆಲ್ ಮಾಡುವಾಗ. ಯಾಕಂದ್ರೆ ಕಾಡೆಮ್ಮೆ, ಆನೆ ಅಷ್ಟೊಂದೆಲ್ಲ ಬರಲ್ಲ, ಕಾಡೆಮ್ಮೆ ನಾವು ಕಾಟಿ ಅಂತ ಹೇಳ್ತೇವೆ, ಇದು ತುಂಬಾ ಇದಾಗುತ್ತೆ.
ತುಂಬಾ ಡೌನ್ ಇದೆ. ಸುಮ್ಮನೆ ಹಿಂಗ ಹಾಕ್ಬಿಟ್ಟು ಕ್ಲಚ್ ಹಿಡಿದು ಬಿಟ್ರೆ ಅಷ್ಟೇ ಇರುತ್ತೆ ಗಾಡಿ. ಇಲ್ಲಿ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಇಲ್ಲಿ ಆ ಕಡೆ ನಮ್ದು, ಈ ಕಡೆ ಇದು ತುಂಬಾ ಡೌನ್ ಇದೆ ಅಂತ ಸೀದಾ ಬಂದ್ಬಿಡ್ತಾರೆ, ಟರ್ನ್ ಟರ್ನ್ ಹೊಡೆದೇ ಬಿಡ್ತಾರೆ. ಇಲ್ಲಿ ತುಂಬಾ ಆಕ್ಸಿಡೆಂಟ್ ಆಗಿದೆ. ಇಲ್ಲಿ ಕೆಳಗಡೆ ಆ ಕಡೆ ಗುಂಡಿ, ಆ ಸೈಡ್ ಲೆಫ್ಟ್ ಸೈಡ್ ಗುಂಡಿ ಕೆಳಗಡೆ. 7:50 ಆಗ್ತಾ ಬಂತು, ಆಲ್ಮೋಸ್ಟ್ 8 ಗಂಟೆ ಆಗ್ತಾ ಬಂತು. 8 ಗಂಟೆ 10 ನಿಮಿಷ ಇದೆ. ನಾನು ಆಲ್ಮೋಸ್ಟ್ ಇವಾಗ ಒಂದು 8, 8:30 ಅಥವಾ 8:45ಕ್ಕೆ ಮನೆಗೆ ತಲುಪಿರ್ತೇನೆ. ಫುಲ್ ಫ್ಯಾಮಿಲಿ ಒಂದು ಸ್ಕೂಟಿ ಮೇಲೆ ಇದೆ, ಹೆಲ್ಮೆಟ್ ಇಲ್ಲ, ಏನೂ ಇಲ್ಲ. ನೋಡಿ, ಜಾಲ್ಸೂರ್ ತಲುಪಿದ್ವಿ. ರೈಟ್ ಹೋದ್ರೆ ಶಬರಿಮಲೆಗೆ ಹೋಗುತ್ತೆ. ನಾನು ಇಲ್ಲಿ ಲೆಫ್ಟ್ ತಗೊಳ್ತೀನಿ. ಈ ಕಡೆ ತಗೊಂಡ್ರೆ ಸುಬ್ರಹ್ಮಣ್ಯ. ಏನಿರಲ್ಲ, ಆರಾಮ್ಸೆ ರೋಡ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ ಕಡೆ ಹೈವೇ, ಈ ಕಡೆ ಇದು ಒಳಗಿಂದ ರೂಟ್, ಶಾರ್ಟ್ ಕಟ್ ಇದು. ಈ ಡೊಗೇಶ್ ಸುಮ್ಮನೆ ರೋಡಲ್ಲಿ ಮಲ್ಕೊಂಡ್ ಬಿಟ್ಟವನೆ, ನಂದೇ ರೋಡ್ ಅಂತ. ಯಾರು ಬಂದ್ರು ಬರ್ಲಿ, ನಾನೇ ಬೇಡಲ್ಲ, ಆ ತರ ಮಾಡ್ಬಿಟ್ಟಿದ್ದಾನೆ. ಎಷ್ಟು ಚೆನ್ನಾಗಿದೆ ನೋಡಿ ರೋಡ್, ಫುಲ್ ಡಾಮರ್ ಆಗಿದೆ. ಮುಂಚೆ ಸೇಮ್ ಅದೇ ಕಲ್ಲಡ್ಕ ರೂಟ್ ಇತ್ತಲ್ಲ, ಹಂಗೆ ಇರುತ್ತೆ ಇವಾಗ. ಅಂದ್ರೆ ಇತ್ತು, ಇವಾಗ ಚೆನ್ನಾಗಿದೆ ರೋಡ್. ಹೋದ ವರ್ಷ ರೋಡ್ ಆಗಿತ್ತು, ಚೆನ್ನಾಗಿದೆ ಇವಾಗ ಆರಾಮ್. ಇಲ್ಲ, ನಂಗೆ ಟರ್ನ್ ಸಿಗುತ್ತೆ ಗುರು, ತುಂಬಾ ಭಯ ಅಲ್ಲಿ. ನಾನು ಒಂದ್ಸತಿ ಹೋಗಿ ಸುಮ್ಮನೆ ಹಿಂಗೆ ಹೋಗಿ ಬಿದ್ದಿದ್ದೀನಿ. ಅಂದ್ರೆ ಜಸ್ಟ್ ಬ್ಯಾಲೆನ್ಸ್ ಸಿಕ್ಕಿಲ್ಲ, ಸೀದಾ ಹೋಗಿದ್ದೀನಿ ಅಷ್ಟೇ. ಬ್ರೇಕ್ ಹಿಡಿದು ಇಳಿಸಿ ಅಲ್ಲಿಗೆ ಬೈಕ್ ಕೆಳಗೆ ಬಿಟ್ಟು ಬಿಟ್ಟಿದ್ದೀನಿ, ಏನೂ ಆಗಿಲ್ಲ. ಮತ್ತೆ ಸ್ವಲ್ಪ ಮುಂಚೆ ಹೋಗಿದ್ರೆ ನಾನು ಗುಂಡಿಯಲ್ಲಿ ಇರ್ತಿದ್ದೆ. ಈ ಕಡೆ ಗುಂಡಿ ಇದೆ ನೋಡಿ, ನನ್ನ ರೈಟ್ ಸೈಡ್. ಇದೇ ಟರ್ನ್, ಇಲ್ಲಿ ಭಯ ಆಗುತ್ತೆ ತುಂಬಾ ನಂಗೆ ಬರುವಾಗ. ಅಲ್ಲಿ ಒಂದು ಎಷ್ಟು 10 ಮೀಟರ್ ಇಂದಲೇ ನನ್ನ ಫುಲ್ ಸ್ಲೋ ಗಾಡಿ, ಆರಾಮೆಲ್ಲ ಹೋಗೋದು. ಏನೋ ಅಂತ ಗೊತ್ತಿಲ್ಲ, ಅಲ್ಲಿ ಬ್ಯಾಲೆನ್ಸೇ ಸಿಕ್ಕಲ್ಲ. ಆದ್ರೆ ಟರ್ನ್ ಇದು ಟರ್ನಿಂಗ್ ಕಾರ್ನರ್ ಮಾಡೋಕೆ. ಸೋಣಂಗೇರಿ ಬಂತು. ಈಗ ಲೆಫ್ಟ್ ಇಂದ ಸುಳ್ಯದಿಂದ ಬರುತ್ತೆ. ಈ ಕಡೆ ಆದ್ರೆ ಬೆಳ್ಳಾರೆ, ಕಡಬ, ಕಡಬಗೆ ಸುಬ್ರಹ್ಮಣ್ಯ ಹೋಗ್ಬೋದು, ಹೇಗೂ ಸುಬ್ರಹ್ಮಣ್ಯ ಹೋಗ್ಬೋದು. ಇದು ಹತ್ರ, ಅದು ದೂರ ತುಂಬಾ. ನನಗೆ ಮನೆಯಿಂದ ಸುಬ್ರಹ್ಮಣ್ಯ 21 ಕಿಲೋಮೀಟರ್ ಏನೋ ಆಗುತ್ತೆ. ಒಂದು 30 to 45 minutes ಅಷ್ಟೇ ಬೈಕಲ್ಲಾದ್ರೆ. ಬಸ್ಸಲ್ಲಾದ್ರೆ ಒಂದು ಆಲ್ಮೋಸ್ಟ್ 1 ಅವರ್ ಬೇಕು. ಇನ್ನು ಇಲ್ಲೆಲ್ಲ ಜಾತ್ರೆ ಶುರು. ಮಿಸ್ ಮಾಡ್ಕೊಳ್ತೇನೆ ತುಂಬಾ ಇಲ್ಲಿ. ಊರಲ್ಲಿರೋ ಒಂದು ಜಾತ್ರೆ ಒಂದು ಯಾವ್ದನ್ನು ಮಿಸ್ ಮಾಡ್ಕೊಳ್ತಾ ಇರ್ಲಿಲ್ಲ, ಎಲ್ಲಾ ಕಡೆಗೂ ಹೋಗ್ತಿದ್ವಿ. ಇವಾಗ ಏನ್ ಮಾಡೋದು, ಜವಾಬ್ದಾರಿ ಜಾಸ್ತಿ ಆಗಿದೆ. ಒಂದ್ ದಿವಸ ರಜೆ ಹಾಕಿದ್ರು ಕಷ್ಟ. 8 ಗಂಟೆ, ಮಕ್ಕಳೆಲ್ಲ ಶಾಲೆಗೆ ಹೋಗೋ ಟೈಮ್ ಇವಾಗ. ನಾನು ಶಾಲೆ ಇಷ್ಟೊತ್ತಿಗೆ ನಾನು ಶಾಲೆಗೆ ಇರ್ತಿದ್ದೆ, ಆಟ ಆಡ್ಕೊಂಡು ಇರ್ತಿದ್ವಿ. ಅಂದ್ರೆ ಮಾರ್ನಿಂಗ್ ಬೇಗ ಹೋಗಿ ಆಟ ಆಡೋದು ನಾವು, ಕಬಡ್ಡಿ ಅದು ಇದು ಅಂತ. ಶಾಲೆ ಲೈಫೇ ಮಜಾ ಬ್ರೋ. ಏನ್ ಟೆನ್ಷನ್ ಇಲ್ಲ, ಫ್ರೆಂಡ್ಸ್ ಜೊತೆ ಆರಾಮಾಗಿರೋದು. ಇವಾಗ ಯಾರು ಸಿಗಲ್ಲ ಫ್ರೆಂಡ್ಸು. ಕೆಲಸದಲ್ಲಿ ಯಾರಿದ್ದಾರೆ ಅವರೇ ಫ್ರೆಂಡ್ಸ್ ನಮ್ಗೆ ಇವಾಗ. ಈ ಕಡೆ ಬಂದ್ರೆ ಎಲ್ಲ ನೆನಪಾಗುತ್ತೆ, ಊರಿಗೆ ಬಂದ್ರೆ ಹೋಗಕ್ಕೆ ಮನ್ಸಿರಲ್ಲ. ಮನ್ಸಿಲ್ಲ ಅಂದ್ರೆ ಮನ್ಸು ಮಾಡ್ಕೊಂಡು ಹೋಗ್ಬೇಕು ಇವಾಗ ಈಗಿನ ಇದ್ರಲ್ಲಿ. ಊರು ತಲುಪ್ತಾ ಬಂತು, ಇನ್ನೊಂದು ಎಷ್ಟು ಒಂದು 5 ಕಿಲೋಮೀಟರ್ ಮನೆ ಬಂತು. ಎಷ್ಟಾಯ್ತು ಗಂಟೆ ಇವಾಗ? 8:10. 8:10 ಅಂದ್ರೆ 8:20 ಮನೇಲಿ ಇರ್ತೀನಿ ನಾನು.
ಅಮ್ಮ ಇರ್ತಾರೆ ಅನ್ಕೊಳ್ತೀನಿ. ಅಮ್ಮ ಒಂದಿಷ್ಟು 8, 8 ಸಾರಿ 9 ಗಂಟೆಗೂ ಡ್ಯೂಟಿಗೆ ಹೋಗ್ತಾರೆ. ಮನೆ ಹತ್ರನೇ ಕೆಲಸ ಇದೆ, ಅಲ್ಲಿ ಹೋಗ್ತಾರೆ. ತೋಟ ಕೆಲಸ, ತೋಟ ದನ ಎಲ್ಲ ನೋಡ್ಕೊಳಕ್ ಹೋಗ್ತಾರೆ. ಅಮ್ಮ ಇರ್ಲಿಲ್ಲ ಅಂದ್ರೆ ಈ ಸ್ಟೇಜ್ ಅಲ್ಲಿ ನಾ ಇರ್ತಿರ್ಲಿಲ್ಲ ಅನ್ಕೊಳ್ತೀನಿ. ಅವರು ತುಂಬಾ ಕಷ್ಟ ಬಂದಿದ್ದಾರೆ. ಅಂದ್ರೆ ನಾನೊಂದು 8ನೇ ಕ್ಲಾಸ್ ಇರುವಾಗಲೇ ನಮ್ ತಂದೆ ತೀರೋಗ್ಬಿಟ್ರು. ಮತ್ತೆ ಏನ್ ಮಾಡೋದು, ಅಮ್ಮನೇ ಸಾಕಿದ್ದು, ಎಜುಕೇಶನ್ ಕೊಟ್ಟಿದ್ದು ಅವರೇ. ಅಜ್ಜನ ಕ್ಷೇತ್ರ ಇಲ್ಲಿ, ಇಲ್ಲೊಂದು ಅಜ್ಜನ ಕ್ಷೇತ್ರ ಇದೆ. ಅವ್ರ ಕವರ್ಚಿ ಇಲ್ಲಿ. ಈ ಕಡೆ ಹೈಸ್ಕೂಲ್ ಬರುತ್ತೆ. ಈ ಕಡೆ ಇದು ನನ್ನ ಪ್ರೈಮರಿ ಸ್ಕೂಲು. ಅದು ಡಿಸೆಂಬರ್ ಅಲ್ಲಿ ಪ್ರೋಗ್ರಾಮ್ ಇದೆ, ನೋಡ್ಬೇಕು. ಬರ್ಲಿಕ್ಕೆ ಟ್ರೈ ಮಾಡ್ತೀನಿ, ಬರ್ಲೇಬೇಕು. ಯಾಕಂದ್ರೆ ಪ್ರೈಮರಿ ಸ್ಕೂಲು, ಫ್ರೆಂಡ್ಸ್ ಎಲ್ಲ ಸಿಗ್ಬೋದು ಅನ್ಕೊಳ್ತೀನಿ ಆಲ್ಮೋಸ್ಟ್ ಎಲ್ರು. ಅಂತೂ ಈ ಕಡೆ ಹೋದ್ರೆ ನನ್ನ ಮನೆ. ಓಕೆ ಫ್ರೆಂಡ್ಸ್, ಬಾಯ್. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.